ನಮಸ್ತೆ, ನಾನು ಸವಿವಾಣಿ ಚಾನಲಿಂದ ವಾಣಿ ಮಾತಾಡ್ತಾ ಇರೋದು. ನಾನಿವತ್ತು ನೈವೇದ್ಯಕ್ಕೆ ಕಡಿಮೆ ಸಮಯದಲ್ಲಿ ತಯಾರಿಸುವಂತಹ ಶ್ಯಾವಿಗೆ ಪಾಯಸನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸವಿವಾಣಿ ಚಾನಲ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿ. ಶ್ಯಾವಿಗೆ ಪಾಯಸ ತಯಾರು ಮಾಡೋಕ್ಕೆ ಯಾವ್ಯಾವ ಪದಾರ್ಥಗಳು ಬೇಕು ಅಂತ ನೋಡೋಣ. ಶ್ಯಾವಿಗೆ ಒಂದು ಬಟ್ಟಲು, ಸಕ್ಕರೆ ಕಾಲು ಬಟ್ಟಲು, ದ್ರಾಕ್ಷಿ ನಿಮಗೆ ಬೇಕಾದಷ್ಟು, ಗೋಡಂಬಿ ನಿಮಗೆ ಬೇಕಾದಷ್ಟು, ಬಾದಾಮಿ ಪೌಡರು ಎರಡು ಸ್ಪೂನು. ಬಾದಾಮಿ ಪೌಡರು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಬಾದಾಮಿ ಪೌಡರು ರೆಡಿ ಬಾದಾಮಿ ಪೌಡರ್ ಬೇಕಾದರೂ ಉಪಯೋಗಿಸ್ಕೋಬೋದು, ಇಲ್ಲ ಹಾಕ್ತಾ ಇದ್ದರೂ ನಡೆಯುತ್ತೆ. ಬಾದಾಮಿ ಪೌಡ್ರ್ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ತುಪ್ಪ ಎರಡು ಸ್ಪೂನ್, ಹಾಲು ಎರಡು ಸ್ಪೂನು, ಏಲಕ್ಕಿ ಎರಡು ನಾನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಪಚ್ಚ ಕರ್ಪೂರ, ಇದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಒಂದು ದಪ್ಪ ಸಾಸಿವೆ ಕಾಳಿನಷ್ಟು ತೊಗೊಂಡ್ರೆ ಸಾಕು. ಇಷ್ಟಪಡದೇ ಇರೋರು ಹಾಕ್ತಾಯಿದ್ರೂ ನಡೆಯುತ್ತೆ. ದ್ರಾಕ್ಷಿ, ಗೋಡಂಬಿ, ಶಾವಿಗೆ ಎಲ್ಲನೂ ಹುರಿದುಕೊಳ್ಳೋಕ್ಕೆ ದಪ್ಪಗಿರೋ ಇಂಡಾಲಿಯಂ ಪಾತ್ರೆನ ತಗೊಳ್ಳೋಣ. ಸ್ಟೀಲು ಇಲ್ಲ ತೆಳುವಾದ ಪಾತ್ರೆ ತಗೊಂಡ್ರೆ ಪದಾರ್ಥಗಳೆಲ್ಲ ಸೀದೋಗ್ಬಿಡುತ್ತೆ. ತುಪ್ಪದಲ್ಲಿ ಗೋಡಂಬಿ ಕರಿದಿಟ್ಕೊಳ್ಳೋಣ. ತುಂಬ ಕಪ್ಪಗಾಗಬಾರ್ದು, ಸ್ವಲ್ಪ ಕೆಂಪಗಾದರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕರಿದಿಟ್ಕೊಂಡ್ರೆ ಸಾಕು. ದ್ರಾಕ್ಷಿ ಗೋಡಂಬಿ ಸಪ್ರೇಟಾಗಿ ಕರಿದಿಟ್ಕೊಳ್ಳಿ. ದ್ರಾಕ್ಷಿನೂ ಅಷ್ಟೇ ತುಪ್ಪದಲ್ಲಿ ಕರಿದಿಟ್ಕೊಳ್ಳೋಣ. ತುಂಬ ಕಪ್ಪಗಾಗೋದು ಬೇಡ, ಸ್ವಲ್ಪ ಕೆಂಪಗಾದರೆ ಸಾಕು. ಸ್ವಲ್ಪ ದಪ್ಪ ಆಗುತ್ತೆ ಅದು ದ್ರಾಕ್ಷಿ, ಅಷ್ಟು ಕರೆದ್ರೆ ಸಾಕು. ಬೇರೆ ಇನ್ನೊಂದು ಪಾತ್ರೆಯಲ್ಲಿ ಶಾವಿಗೆ ಎಷ್ಟು ತೊಗೊಂಡಿರ್ತೀವೋ ಅದರ ಆರರಷ್ಟು ನೀರನ್ನು ತಗೊಂಡು ಕಾಯಕ್ಕಿಟ್ಕೊಳ್ಳೋಣ. ದ್ರಾಕ್ಷಿ ಗೋಡಂಬಿ ಹುರಿದಿದ್ದ ಪಾತ್ರೆಗೇ ಶಾವಿಗೆ ಹಾಕ್ಕೊಂಡು ಹುರ್ಕೊಳ್ಳೋಣ. ತುಪ್ಪ ಏನಾದರೂ ಸ್ವಲ್ಪ ಕಡಿಮೆ ಇದ್ದರೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಇಲ್ದಿದ್ರೆ ದ್ರಾಕ್ಷಿ ಗೋಡಂಬಿ ಹುರಿದಿರೋ ತುಪ್ಪನೇ ಇರುತ್ತಲ್ಲ, ಅದೇ ಸಾಕಾಗುತ್ತೆ. ಶಾವಿಗೆನ ಸ್ವಲ್ಪ ಕೆಂಪಗೆ ಬರೋ ಹಾಗೆ ಹುರ್ಕೊಳ್ಳೋಣ, ತುಂಬ ಕೆಂಪಾಗೋದು ಬೇಡ. ಸೀದೋದಂಗಾದರೆ ಶಾವಿಗೆ ಪಾಯಸ ಟೇಸ್ಟ್ ಚೆನ್ನಾಗಿ ಬರಲ್ಲ. ನೋಡಿ, ಇಷ್ಟು ಹುರ್ಕೊಂಡ್ರೆ ಸಾಕು. ಇವಾಗ ಒಂದು ಐದು ನಿಮಿಷ ಪಾತ್ರೆನ ತಣ್ಣಗಾಗೋಕ್ಕೆ ಬಿಡೋಣ. ಹುರಿದಿರೋ ಶಾವಿಗೆಗೆ ನೀರನ್ನು ನಿಧಾನಕ್ಕೆ ಸೇರಿಸ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಶಾವಿಗೆನ ಬೇಯೋಕ್ಕೆ ಬಿಡಿ. ಶಾವಿಗೆ ತುಂಬ ಮೆತ್ತಗೆ ಬೇಯಬಾರ್ದು ಮತ್ತು ತುಂಬ ಗಟ್ಟಿ ಗಟ್ಟಿನೂ ಇರಬಾರ್ದು. ನೋಡಿ, ಈ ಹದಕ್ಕೆ ಬೆಂದಿದ್ದರೆ ಸಾಕು. ಈಗ ತೆಗೆದಿಟ್ಕೊಂಡಿರೋಂಥ ಸಕ್ಕರೆನ ಸೇರಿಸ್ಕೊಳ್ಳೋಣ. ಸಕ್ಕರೆ ಕರಗಿದ ಮೇಲೆ ಎರಡು ಸ್ಪೂನ್ ಹಾಲನ್ನು ಸೇರಿಸ್ಕೊಳ್ಳೋಣ. ಒಂದರಿಂದ ಎರಡು ಸ್ಪೂನು ಬಾದಾಮಿ ಪೌಡರ್ನ ಸೇರಿಸ್ಕೊಳ್ಳೋಣ. ಏಲಕ್ಕಿ ಪೌಡ್ರನ್ನ ಸೇರಿಸಿ ಪಚ್ಚ ಕರ್ಪೂರನ ಬೆರಳಲ್ಲೇ ಸ್ವಲ್ಪ ಪುಡಿ ಮಾಡಿ ಸೇರಿಸ್ಕೊಳ್ಳೋಣ. ಪಚ್ಚ ಕರ್ಪೂರ ಇಷ್ಟಪಡದೇ ಇರೋರು ಹಾಕದೇ ಇದ್ದರೂ ನಡೆಯುತ್ತೆ. ಪಚ್ಚ ಕರ್ಪೂರ ಸೇರಿಸಿದ್ರೆ ದೇವಸ್ಥಾನದಲ್ಲಿ ಕೊಡುವಂಥ ಸಿಹಿ ನೈವೇದ್ಯದ ಪ್ರಸಾದದ ರುಚಿ ಬರುತ್ತೆ. ಪಾಯಸ ಎಷ್ಟು ತೆಳುವಿದ್ರೆ ಸಾಕು, ತುಂಬ ತೆಳುವಾಗೋದು ಬೇಡ, ತುಂಬ ಗಟ್ಟಿಯಾಗೋದು ಬೇಡ. ಇಷ್ಟು ತೆಳುವಿದ್ರೆ ಸ್ವಲ್ಪ ತಣ್ಣಗೆ ಆರಿದ ಮೇಲೆ ಒಂದು ಸ್ವಲ್ಪ ಗಟ್ಟಿ ಬರುತ್ತೆ, ಕರೆಕ್ಟ್ ಹದ ಇರುತ್ತೆ. ಕೊನೆಯಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿನ ಸೇರಿಸ್ಕೊಳ್ಳೋಣ. ಸ್ವಲ್ಪ ಮಿಕ್ಕಿಸ್ಕೊಂಡು ಕೊನೆಯಲ್ಲಿ ಮೇಲ್ಗಡೆ ಉದುರಿಸಿದ್ರೆ ಚೆನ್ನಾಗಿರುತ್ತೆ. ನೈವೇದ್ಯಕ್ಕೆ ಪಾಯಸ ರೆಡಿಯಾಗಿದೆ. ಶ್ರಾವಣ ಮಾಸ ಬಂತು ಅಂದರೆ ಹಬ್ಬಗಳ ಸಾಲು ಸಾಲೇ ಬರುತ್ತೆ. ಯಾವ ಸಿಹಿ ಪದಾರ್ಥ ಮಾಡೋದು ನೈವೇದ್ಯಕ್ಕೆ ಅಂತ ಯೋಚನೆ ಬಂದಾಗ ಸುಲಭವಾಗಿ ನಮಗೆ ಹೊಳೆಯೋದೇ ಪಾಯಸ. ಪ್ರಸಾದದ ಬಟ್ಟಲಿಗೆ ಕೊನೆಯಲ್ಲಿ ಮಿಕ್ಕಿಸ್ಕೊಂಡಿರುವಂಥ ದ್ರಾಕ್ಷಿ ಮತ್ತು ಗೋಡಂಬಿನ ಉದುರಿಸಿ. ಮಕ್ಕಳಿಗೆಲ್ಲ ದ್ರಾಕ್ಷಿ ಗೋಡಂಬಿ ಅಂದರೆ ಇಷ್ಟ ಆಗುತ್ತೆ ಅಲ್ವಾ? ನೋಡಿ ಪ್ರಸಾದ ಎಷ್ಟು ಸೊಗಸಾಗಿದೆ ಅಂತ. ನೀವು ಕೂಡ ಈ ಥರ ಶ್ಯಾವಿಗೆ ಪಾಯಸನ ಪ್ರಸಾದಕ್ಕೆ ರೆಡಿ ಮಾಡ್ತೀರಾ ಅಲ್ವಾ? ನಮಸ್ತೆ.